ಮಂಟುಮುರಿಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಹಲ್ಲೆಗೈದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಸಖಿ ಒನ್ ಸ್ಟಾಪ್ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಂತ್ರಸ್ತ ಮಹಿಳೆಯ ಆರೋಗ್ಯವನ್ನ ಕೇಂದ್ರ ಬಿಜೆಪಿ ಸತ್ಯಶೋಧನಾ ಸಮಿತಿ ವಿಚಾರಿಸಿದೆ ಸಂಸದರಾದ ಅಪ್ರಜಿತ ಸಾರಂಗಿ ಸುನಿತಾ ದುಗ್ಗಲ್ ರಂಜಿತಾ ಕೂಲಿ ಲಾಕೆಟ್ ಚಟರ್ಜಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಶಾ ಲಾಕ್ರಾ ಅವರನ್ನ ಒಳಗೊಂಡ ಐದು ಜನರ ಸಮಿತಿ ಸಂತ್ರಸ್ತ ಮಹಿಳೆಗೆ ಸಾಂತ್ವನ ಹೇಳಿದ್ರು ಘಟನೆಯಿಂದ ದೃತಿಗೆಡಬೇಡಿ ನಿಮ್ಮ ಜೊತೆ ನಾವಿದ್ದೇವೆ ಎಂದು ಧೈರ್ಯ ತುಂಬಿದ್ರು ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಸಂಸದೆ ಅಪ್ರಜಿತ ಸಾರಂಗಿ ಬೆಳಗಾವಿ ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಒಂಟ್ಮೂರಿ ಗ್ರಾಮದಲ್ಲಿ ರಾತ್ರಿ ಒಂದು ಸುಮಾರಿಗೆ ಮನೆಗೆ ನುಗ್ಗಿ ಮಹಿಳೆಯನ್ನ ಹೊರತಂದ ಪುರುಷರು ವಿವಸ್ತ್ರಗೊಳಿಸಿ ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ಕಂಬಕ್ಕೆ ಕಟ್ಟಿ ಅಮಾನುಷವಾಗಿ ಹಲ್ಲೆ ಮಾಡಿದ್ದಾರೆ ಆದ ಎರಡು ಗಂಟೆ ಬಳಿಕ ಸ್ಥಳಕ್ಕೆ ಪೊಲೀಸರು ಬಂದ್ರು ಸಿಪಿಐಗೆ ವಿಷಯ ತಿಳಿಸಿದ್ರು ಆರು ಗಂಟೆಗೆ ಬರ್ತಾರೆ ಇದೇನು ಸಣ್ಣ ಘಟನೆ ಎಂದಿದ್ದಾರೆ ಕಾಂಗ್ರೆಸ್ ಸರ್ಕಾರದ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ ಆದಿವಾಸಿ ಮಹಿಳೆಯರಿಗೆ ಇಲ್ಲಿ ರಕ್ಷಣೆ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರ ತವರು ಕ್ಷೇತ್ರದಲ್ಲೇ ಈ ಕೃತ್ಯ ಆಗಿರುವುದು ಅಮಾನವೀಯ ಎಂದು ಕಿಡಿಕಾರಿದ್ರು ಆಶಾ ಲಾಕ್ರಾ ಮಾತನಾಡಿ ವಿಧಾನಸಭೆ ಅಧಿವೇಶನ ನಡೆಯುತ್ತಿರುವಾಗಲೇ ಈ ಘಟನೆ ನಡೆದಿದೆ ಆದರೂ ಸದನದಲ್ಲಿ ಕಾಂಗ್ರೆಸ್ ನಾಯಕರು ಈ ಬಗ್ಗೆ ಧ್ವನಿ ಎತ್ತಿಲ್ಲ ದಲಿತರನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಕಾಂಗ್ರೆಸ್ ಬಳಸಿಕೊಳ್ಳುತ್ತಿದೆ ಇಡೀ ಸರ್ಕಾರ ಮುಖ್ಯಮಂತ್ರಿ ಡಿಜಿಪಿ ಬೆಳಗಾವಿಯಲ್ಲಿದ್ದರು ಸ್ಥಳಕ್ಕೆ ಭೇಟಿ ಕೊಡ್ಲಿಲ್ಲ ಕೃತ್ಯ ನಡೆದ ಬಳಿಕವೂ ಕಾನೂನಾತ್ಮಕವಾಗಿ ಮಹಿಳೆಯ ರಕ್ಷಣೆಗೆ ಏನೆಲ್ಲ ಆಗಬೇಕಿತ್ತೋ ಅದು ಎಲ್ಲವೂ ಆಗಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು ಉತ್ತರ ಪ್ರದೇಶದ ಹತ್ರಾಸ್ ಹಾಗೂ ಮಣಿಪುರದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಸಂದರ್ಭದಲ್ಲಿ ಅಲ್ಲಿಯೂ ಬಿಜೆಪಿ ಸತ್ಯಶೋಧನಾ ಸಮಿತಿ ಕಳಿಸಿಕೊಟ್ಟಿತ್ತೆ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ತಡಪಡಿಸಿದ ಸಮಿತಿ ಸದಸ್ಯರು ಕರ್ನಾಟಕದ ಮುಖ್ಯಮಂತ್ರಿಯನ್ನೇ ಕೇಳಿ ಅವರು ಯಾಕೆ ಸ್ಥಳಕ್ಕೆ ಭೇಟಿ ಕೊಟ್ಟು ಮಹಿಳೆಗೆ ಸಾಂತ್ವನ ಹೇಳಿಲ್ಲ ಎಂದು ಹೇಳಿ ಸಮರ್ಪಕವಾಗಿ ಉತ್ತರಿಸದೆ ಹೊರಟು केंद्र बीजेपी समिति के संसद मंगलांगड़ी अंगड़ी शासक शशिकला जोले अभय पाटिल ग्रामीण बीजेपी जिला अध्यक्ष संजय पाटिल महानगर जिला अनिल बैनके चिकोड़ी जिला अध्यक्ष डॉक्टर राजेश सर सा विधान सभा आप प्रमुख शासन सचिव चीफ सेक्रेटरी हैं, सारे जितने भी बड़े बड़े अधिकारी हैं सारे मंत्री हैं सारे विधायक हैं वो लोग यहाँ क्यों नहीं आए मैडम ये ये तो Međam, did not uh, find it uh, strong enough a case or rather important enough a case to go to the spot and talk to the person concerned and it's a question of a vulnerable segment of society we are talking of women we are talking of st community so i think it's all about the vulnerable sections and they are not feeling comfortable they are not feeling secure uh, in, in this congress government and i must tell you that

वही मैं कह रही हूँ की देखिए अभी पता चला कि डिस्ट्रिक्ट लीगल सर्विसेज अथॉरिटी की तरफ ऐसी पाँच लाख की घोषणा की गई। देखिए दो तरह के एक्शन होते हैं मैं बताना चाहूंगी एक प्रिवेंटिव होता है वारदात के बाद होता है तो वारदात के बाद ये सब एक्शन उसमें भी विलम्ब हो रहा है और मैं पहली बात बता दू प्रश्न है कि ऐसा वातावरण राज्य सरकार ने क्यों इसकी सृष्टि की है कि इस ये इस तरह की घटना हुई ऐसा ऐसे वारदात हुए और कहीं ना कहीं ये महिला की मर्यादा का सवाल मैडम ये तो घटना दुर्गा कम्युनिटी तो वर... की मर्यादा और सुरक्षा का सवाल